ಅಕ್ಕ, ಮಕ್ಕಳು ಇನ್ನೂ ಮನೇಲೇ ಇದ್ದಾವೆ, ಅಂಗನವಾಡಿ ಕಳಿಸಿ ಬೇಗ. ಭಾಗೀರಥಿ ಅಲ್ವಾ, ಇಷ್ಟೊಂದು ಸುಸ್ತು ಪಡ್ಕೊಂಡು ಬರ್ತಿದ್ದಾಳೆ. ಭಾಗೀರಥಿ, ಭಾಗೀರಥಿ, ಭಾಗೀರಥಿ.
ಅಕ್ಕ ಆರಾಮಾಗಿದ್ದೀರಾ ಅಕ್ಕ?
ಹಾ, ಏನು ಇಷ್ಟು ಸುಸ್ತು ಪಡ್ಕೊಂಡು ಬರ್ತಿದ್ದಿ?
ಅಯ್ಯೋ, ಏನು ಆರಾಮ ಅಂತ ಹೇಳೋದಕ್ಕ, ಆರಾಮಾಗಿದ್ದೀವಿ ಅಂತ ಅನ್ಕೋಬೇಕಷ್ಟೆ.
ಅದ್ಯಾಕೆ ಹಂಗಂತೀಯ?
ಇನ್ನೇನಕ್ಕ, ಹೆಣ್ತನ ಅನ್ನೋದು ಮಕ್ಕಳಾದ್ಮೇಲೆ ಪೂರ್ತಿ ಆಗುತ್ತೆ ಅಂತ ಅಂತಾರೆ. ನನಗೇನೋ ಈ ಬಡತನಕ್ಕೆ ಇವೆಲ್ಲ ಬೇಕಾ ಅನ್ನಿಸ್ತತೆ.
ನಿನ್ಗ್ಯಾಕಂತ ಯೋಚನೆ ಬಂತು ಅಂತೀನಿ.
ಇನ್ನೇನು ಮಾಡೋಣಕ್ಕ, ಗಂಡ ಅನ್ನಿಸ್ಕೊಂಡವನು ಕುಡ್ಕೊಂಡು ಓಡಾಡ್ತಿರ್ತಾನೆ, ಒಂದು ಕೆಲಸನೂ ಮಾಡೋಕ್ಕಿಲ್ಲ. ಈಗಲೇ ಜೀವನ ಹಿಂಗೆ ನಡೀತೈತೆ, ಇನ್ನು ಹೆರಿಗೆ ಆದ್ಮೇಕೆ ಹೆಂಗೋ ಅಂತ ಭಯ ಆಯ್ತೈತೆ ನನಗೆ.
ಹುಚ್ಚಿ, ಅದಕ್ಕೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀಯಾ? ಜನವರಿ ಒಂದು ಎರಡು ಸಾವಿರದ ಹದಿನೇಳರಿಂದ ನಮ್ಮ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಅಂತಾನೆ ಮಾತೃವಂದನ ಅನ್ನೋ ಯೋಜನೆನ ಪ್ರಾರಂಭ ಮಾಡೈತೆ.
ಹಾಂ, ಮಾತೃವಂದನನ?
ಹ್ಞೂ,
ಹಂಗಂದ್ರೆ ಏನಕ್ಕ, ಅದರಿಂದ ನಮಗೇನು ಉಪಯೋಗ?
ಹೇಳ್ತೀನಿ ಕೇಳು. ಇಲ್ಲಿ ಹೆರಿಗೆ ಆದ ಪ್ರತಿ ತಾಯಿಗೂ ಆರು ಸಾವಿರ ರೂಪಾಯಿ, ಅಂದರೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅಂತೆ ಈ ಮಾತೃವಂದನ ಯೋಜನೆಯಿಂದ ಸೀದಾ ನಿನ್ನ ಅಕೌಂಟಿಗೆ ಬಂದು ದುಡ್ಡು ಜಮಾ ಆಗತ್ತೆ. ಹೇಗೂ ಮೋದಿಜಿಯವ್ರು ಮಾಡಿರೋ ಜನಧನ ಖಾತೆ ಇದೆಯಲ್ಲ, ಹಾಗಾಗಿ ಸೀದಾ ನಿನ್ನ ಅಕೌಂಟ್ಗೆ ಬರುತ್ತೆ.
ಹ್ಞೂ,
ಈ ದುಡ್ಡನ್ನ ಯಾರೂ ಮುಟ್ಟಕ್ಕಾಗಲ್ಲ, ನಿನ್ನ ಗಂಡನೂ ಮುಟ್ಟಕ್ಕಾಗಲ್ಲ, ತಿಳ್ಕೊ.
ಹಂಗ ಅಕ್ಕ, ಇದ್ರ ಅನುಕೂಲ ಎಲ್ಲ ನಾವು ಪಡ್ಕೋಬೇಕು ಅಂತಂದ್ರೆ ಏನು ಮಾಡಬೇಕು?
ತುಂಬ ಈಸಿ ಇದೆ, ಹೇಳ್ತೀನಿ ಕೇಳು. ಸೀದಾ ನಮ್ಮ ಅಂಗನವಾಡಿಗೆ ಬಂದು ಅರ್ಜಿ ಹಾಕು. ಈಗಾಗಲೇ ಸುಮಾರು ಇಪ್ಪತ್ತಾರು ಲಕ್ಷಕ್ಕಿಂತ ಹೆಚ್ಚು ಹೆಣ್ಮಕ್ಳು ಇದ್ರ ಉಪಯೋಗನ ಪಡ್ಕೊಂಡಿದ್ದಾರೆ. ನೀನು ಪಡ್ಕೋ. ಕೇಂದ್ರ ಸರ್ಕಾರದಿಂದ ನಾನ್ನೂರು ನಲವತ್ತು ಕೋಟಿಗಿಂತನೂ ಹೆಚ್ಚು ಹಣ ಇದಕ್ಕೋಸ್ಕರನೇ ಬಿಡುಗಡೆ ಆಗಿದೆ. ಈಗ ಹದಿನೇಳು ಸಾವಿರಕ್ಕಿಂತ ಹೆಚ್ಚು ಹೊಸ ಅರ್ಜಿಗಳು ಬಂದಿವೆ. ಅದ್ರಲ್ಲಿ ನಿಂದು ಒಂದು ಹಾಕು. ಇದ್ರ ಜೊತೆಗೆ ತಾಯಿಗೆ ಬೇಕಾಗಿರೋವಂಥ folic acid tablet, iron tablet, calcium tablet, T T injection ಇದೆಲ್ಲನೂ ಸಿಗತ್ತೆ. ಇದರಿಂದ ನೀನು ಆರೋಗ್ಯ, ನಿನ್ನ ಮಗುನೂ ಆರೋಗ್ಯ. ಈ ಯೋಜನೆ ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಜಾರಿ ಇದೆ.
ಹಂಗ?
ಹ್ಞೂ,
ಅಯ್ಯೋ, ನಮ್ಮಂಥ ಬಡವ್ರ ಹೆಣ್ಮಕ್ಳಿಗಿಂತ ಯೋಜನೆ ಮಾಡಿದ ಮೋದಿ ಸರ್ಕಾರಕ್ಕೆ ಒಳ್ಳೇದಾಗಲಿ.
ಮತ್ತೆ ಈ ಟೈಮಲ್ಲಿ ನೀನು ಅವ್ರ ಜೊತೆಗೆ ನಿಂತವ್ರಿಗೆ ಆಶೀರ್ವಾದ ಮಾಡಬೇಕಲ್ವಾ?
ನಮ್ಮಂಥ ಬಡಬಗರಿಗೆ ಇಷ್ಟೊಂದೆಲ್ಲ ಸಹಾಯ ಮಾಡ್ತಾ ಇರೋರಿಗೆ ಆಶೀರ್ವಾದ ಮಾಡದೇ ಇರ್ತೀವ? ಅವ್ರು ಯಾವತ್ತೂ ಸುಖವಾಗಿರಲಿ, ದೇವ್ರವ್ರನ್ನ ಚೆನ್ನಾಗಿಟ್ಟಿರ್ಲಿ ಕನಕ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.